ಪ್ರಯತ್ನ ಪಟ್ಟೆ. ಈವನ್ ಈ ಬಿಬಿಎಂಪಿ ಆಸ್ಪತ್ರೆಗಳನ್ನ ಉದ್ಧಾರ ಮಾಡೋದು ಯಾವ ತರ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದು ಯಾವ ತರ ಅಂತ ಕೆಲವು ಪಾಲಿಸಿ ಲೆವೆಲ್ ಅಲ್ಲೂ ಒಂದು ಸಜೆಷನ್ ಮಾಡೋದಕ್ಕೆ ನಾನು ಪ್ರಯತ್ನ ಪಟ್ಟೆ. ಆದ್ರೆ ನಾನು ಅದರಲ್ಲಿ ಸಫಲನಾಗ್ಲಿಲ್ಲ. ಯಾವಾಗ ನಾನು ಅದರಲ್ಲಿ ಸಫಲನಾಗ್ಲಿಲ್ಲ, ಅವಾಗ ಅನ್ಸ್ತು ನನಗೆ, ಇದನ್ನ ನಾವು ಆ, ಏನೋ ರಾಜಕೀಯ ವ್ಯವಸ್ಥೆಯಲ್ಲಿ ಸರಿಪಡಿಸಬೇಕು. ಅಲ್ಲಿ ರಾಜಕೀಯ ವ್ಯವಸ್ಥೆಯಲ್ಲಿ ಸರಿಪಡಿಸಿದ್ರೆ ಅಷ್ಟೇ ಈ ಮೂಲಭೂತ ಸೌಕರ್ಯಗಳಾದ ಆರೋಗ್ಯ ವ್ಯವಸ್ಥೆನ ನಾವು ಇಂಪ್ರೂವ್ ಮಾಡ್ಬೋದು ಅಂತ ನನ್ಗೆ ಅರ್ಥ ಆಗಿ, ನಾನು ಈಗಾಗಲೇ ಜನಗಳ ಜೊತೆ ಕೆಲಸ ಮಾಡಲು ನಾನು ಈಗ ಆಲ್ರೆಡಿ ಹದಿನೈದು ವರ್ಷದಿಂದ ನನ್ನ ತೊಡಸ್ಕೊಂಡಿದ್ದೀನಿ. ಗೌರ್ಮೆಂಟ್ ವರ್ಕ್ ಮಾಡಿದೆ. ಜನಗಳಿಗೆ ಔಷಧಿ ವಿತರಣೆ ಮಾಡೋದ್ರಲ್ಲಾಗ್ಲಿ, ಫುಡ್ ನ ವಿತರಣೆ ಮಾಡೋದ್ರಾಗ್ಲಿ, ನಾನೇ ಒಂದು ಏನೋ ವೈದ್ಯರ ಸಂಘಟನೆ ಮಾಡಿ, parallelly we work with government in association with government. So Covid nineteen ಅಲ್ಲಂತೂ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೀವಿ. ಅದಕ್ಕೆ ಎವಿಡೆನ್ಸ್ ಕೂಡ ನಮ್ಮ ಹತ್ರ ಇದೆ. ಬಂದಿರೋ ಅನುಭವದಲ್ಲಿ ನನಗನ್ನಿಸ್ತು, we need to work at the policy level. So policy level ಅಲ್ಲಿ ವರ್ಕ್ ಮಾಡ್ಬೇಕಂತಂದ್ರೆ ಲೋಕಸಭೆ ಅನ್ನೋದು ಒಂದು ಒಳ್ಳೆ ಫೋರಮ್ ಅಂತ ನನ್ಗನ್ಸ್ತು. ಸೊ ಲೋಕಸಭೆ ಒಂದು ಒಳ್ಳೆ ಫೋರಮ್ ಅನ್ಸಿದ್ರಿಂದ ನಾನು ಇದಕ್ಕೆ ಅಭ್ಯರ್ಥಿಯಾಗಿ ನನ್ನ ನನ್ನ ಬಗ್ಗೆ ನನಗೆ ನಂಬಿಕೆ ಬಂತು. ಸೊ ಆ ನಿಟ್ಟಿನಲ್ಲಿ ನಾನು ಒಂದು ಲೋಕಸಭೆಗೆ ಸ್ಪರ್ಧಿಸಬೇಕಂತ ಡಿಸೈಡ್. ವರ್ಷಗಳ ಕಾಲ ಸತತವಾಗಿ ಫ್ರೀ ಕ್ಯಾಂಪ್ಸ್ಗಳನ್ನ ಮಾಡಿದ್ದೀನಿ. ಜನಗಳ ಪ್ರಾಬ್ಲಮ್ಸ್ಗಳನ್ನ ಅನಲೈಸ್ ಮಾಡಿದ್ದೀನಿ. ಅದಕ್ಕೆ ಎಷ್ಟು ಮಟ್ಟಿಗೆ ಅಷ್ಟು ಸೊಲ್ಯೂಷನ್ ನ, ಸೋಶಿಯೋ ಎಕನಾಮಿಕ್ ಪ್ರಾಬ್ಲಮ್ಸ್ಗಳನ್ನ ಅನಲೈಸ್ ಮಾಡಿ ಎಷ್ಟರ ಮಟ್ಟಿಗೆ ನನ್ನಿಂದ ಸಾಧ್ಯನೋ ಅದನ್ನ ಸಾಲ್ವ್ ಮಾಡೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ರಾಜಕೀಯ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂತ ನಿಮ್ಗೆಲ್ಲ ತಿಳಿದಿದೆ. ದುಡ್ಡಿಟ್ಟಿರೋರಷ್ಟೇ ಎಲೆಕ್ಷನ್ ಬರಬೇಕು, ಇಲ್ಲ ರಾಜಕೀಯದಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದ್ರೆ ಯಾರಾದ್ರೂ ಇದ್ರಷ್ಟೇ ಎಲೆಕ್ಷನ್ ಬರಬೇಕು ಅನ್ನೋ ಪರಿಸ್ಥಿತಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ನನ್ನಂತ ಒಬ್ಬ ಸಾಮಾನ್ಯ ಪ್ರಜೆ ಸ್ಪರ್ಧಿಸಿ ಜನಗಳಿಗೆ ಹೆಲ್ಪ್ ಮಾಡ್ತೀನಿ ಅಂದ್ರೆ ಒಂದು ಆಪ್ಷನ್ ಇಲ್ವಾ? ಸೊ ಈ ನಿಟ್ಟಿನಲ್ಲಿ ನಾನು ಒಬ್ಬ ಮಾದರಿಯಾಗಿ ಪ್ರತಿಯೊಬ್ಬರಿಗೂ ಹೇಳ್ಬೇಕಂತ ವಿಚಾರ ಇಷ್ಟೇ. ಇವತ್ತು ಪ್ರಜಾಪ್ರಭುತ್ವಕ್ಕೆ ಹೆಸರು ಸಿಗ್ಬೇಕಂತಂದ್ರೆ ನನ್ನಂತ ಒಬ್ಬ ಸಾಮಾನ್ಯ ಪ್ರಜೆ ಪ್ರತಿನಿಧಿಸಬೇಕು ಮತ್ತು ಸಾಮಾನ್ಯ ಪ್ರಜೆ ಪ್ರತಿನಿಧಿಸೋದಕ್ಕೆ ಏನೇನು ಅವಕಾಶಗಳು ಇರಬೇಕು ಅದಿರಬೇಕು. ದಕ್ಷಿಣ ಲೋಕಸಭಾ ಕ್ಷೇತ್ರದ ಜನಗಳು ಮನಸ್ಸು ಮಾಡಿದ್ರೆ, ನನ್ನ ಪ್ರಣಾಳಿಕೆಗಳು, ನನ್ನ ವ್ಯಕ್ತಿತ್ವ, ನನ್ನ ಕ್ಯಾಂಡಿಡೇಚರ್ ಬಗ್ಗೆ ಅವ್ರಿಗೆ ನಂಬಿಕೆ ಬಂದ್ರೆ ನನ್ನ ಕೈಲಿ ಏನ್ ಬೇಕಾದ್ರೂ ಮಾಡಕ್ ಸಾಧ್ಯ ಇದೆ ಸರ್. ಆ ನಂಬಿಕೆ ನನಗಿದೆ sir. Redefine the elections and politics. ಇವತ್ತು ರಾಜಕೀಯ ನೀತಿನೇ ನಾವು ರೀಡಿಫೈನ್ ಮಾಡೋಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಅರ್ಥ ಮಾಡ್ಕೋಬೇಕು, ಓನ್ಲಿ ದುಡ್ಡಿಟ್ಟಿರೋ ಕೆಪಾಸಿಟಿ ಇರೋರು ಅಷ್ಟೇ ಬರ್ಬೇಕಾ? ಎಲೆಕ್ಷನ್ ಬಿಸ್ನೆಸ್ ತರ ಆಗ್ಲಿಲ್ವಾ? ಅಷ್ಟು ದುಡ್ಡು ಇನ್ವೆಸ್ಟ್ ಮಾಡ್ಬೇಕಂತಂದ್ರೆ ಅದನ್ನ ರಿಟರ್ನ್ಸ್ ತಗೋಬೇಕಂದ್ರೆ ಯೋಚನೆ ಮಾಡ್ತಾರಲ್ವಾ? ಸೊ ಏನು ನಮ್ಮ ಎಲೆಕ್ಷನ್ ಕಮಿಷನ್ ನಿಗದಿಪಡಿಸಿದೆ, ಅದ್ರೊಳಗಡೆನೆ ನಾವು ಖರ್ಚು ಮಾಡಬೇಕು. ನಾನು ಈ ವಿಚಾರದಲ್ಲಿ ನಾನು ಕಷ್ಟಪಟ್ಟು ಸುಮಾರು ಹದಿನೈದು ವರ್ಷಗಳಿಂದ ಅರ್ನ್ ಮಾಡಿ ಸೇರಿಟ್ಟಿರೋ ದುಡ್ಡನ್ನ ನಾನು ಇವತ್ತು ಎಲೆಕ್ಷನ್ಗೆ ಖರ್ಚು ಮಾಡ್ತೀನಿ. ಇದು ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಗೂ ಇದು ಮಾದರಿಯಾಗಬೇಕು ಅನ್ನೋದು ನನ್ನ ಆಸೆ. ಉದ್ದೇಶ ಹೆಲ್ತ್, ಎರಡನೇದು education. Health is my priority.